So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರುವಂಗೆ ತಮ್ನೇಲ್ನ ನೋಡಿದಿರಿ. ತಮ್ನೇಲ್ನಾಗ ಏನಂತ ಏನಪ್ಪ ಅಂದ್ರೆ, ನಿಮ್ಮ ಒಂದು ಇಮೇಲ್ ಐಡಿನ ನೀವು ಎಡಿಟ್ ಮಾಡ್ಕೋಬೋದು. ಅಂದ್ರೆ ಹೆಂಗೆ, ಏನು, ಯಾವ ಥರ ಎಡಿಟ್ ಮಾಡ್ಕೊಳ್ಳೋದು? ಸೊ ಫ್ರೆಂಡ್ಸ್, ಇದ್ರ ಏನು ಪ್ರಾಬ್ಲಮ್ ಆಗೋದಿಲ್ಲ. ಪ್ರತಿಯೊಂದು ಡೇಟಾ ಇದ್ರೊಂದು ಪ್ರತಿಯೊಂದು ಇನ್ಫಾರ್ಮೇಷನು ಈ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದ್ರೆ, ಯೂಟ್ಯೂಬ್ ಏನು ಕೊಟ್ಟಿರ್ತಾರಲ್ಲ ಇಮೇಲ್ ಐಡಿನ, ಅದನ್ನು ಕೂಡ ನೀವು ಚೇಂಜ್ ಮಾಡ್ಬೋದು ನನಗೆ ಕೇಳ್ಬೋದು. ಸೊ ಫ್ರೆಂಡ್ಸ್, ಅದನ್ನು ಕೂಡ ನಾವು ಚೇಂಜ್ ಮಾಡ್ಬೋದು, ಅದಕ್ಕೂ ಏನೂ ತೊಂದರೆ ಇಲ್ಲ. ಅದನ್ನು ನಾನು ಈ ಒಂದು ವಿಡಿಯೋದಾಗ ಹೇಳೋಂಗಿಲ್ಲ. ಯಾಕಪ್ಪ ಅಂದ್ರೆ ಅದ್ರ ಒಂದು ಪ್ರೊಸೀಜರ ಬೇರೆ ಥರ ಬರ್ತೈತಿ ಮತ್ತು ಅದ್ರ ಸ್ಟೆಪ್ಗಳು ನಿಮ್ಗೆ ಕನ್ಫ್ಯೂಸ್ ಹಿಡಿತಾವೆ. ಫಸ್ಟ್ ಈ ಒಂದು ವಿಡಿಯೋನ ಮಾಡ್ಕೇಶಿಂದ ನಿಮ್ಗೆ ಏನಾರು ಬೇಕಾದ್ರೆ ಹೇಳಿರಿ. ಆ ಒಂದು ಇಮೇಲ್ ಐಡಿನ ಚೇಂಜ್ ಮಾಡಿ ನಾವು ಬೇರೆ ಒಂದು ಇಮೇಲ್ ಐಡಿನ ಕೊಡ್ಬೋದು. ಅದು ಸಾಧ್ಯ ಐತಿ, ಅದಕ್ಕೂ ಏನೂ ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ನೀವು ಟೈಟಲ್ನ ಚೇಂಜ್ ಮಾಡ್ತಂದ್ರೆ ಅಷ್ಟೇ ತೊಂದರೆ ಐತಿ. ನೀವು ಇಮೇಲ್ ಐಡಿ ಚೇಂಜ್ ಮಾಡ್ತಂದ್ರೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ನಾ ಹೇಳಿದಂಗೆ ಯಾವ ಥರ ಇಮೇಲ್ ಐಡಿನ ನಾವು ಎಡಿಟ್ ಮಾಡ್ಕೋಬೋದು, ಯಾವ ಥರ ನಮ್ಮ ಒಂದು ಇಮೇಲ್ ಐಡಿನ ನಾವು ಶಾರ್ಟ್ಕಟ್ಟಾಗಿ ಇಟ್ಬೋದು, ಅಂದ್ರೆ ಒಂದು ಮಾಡರ್ನಾಗಿ ಲುಕ್ ಆಗುವಂಗೆ ಇಟ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಯೂಸ್ಫುಲ್ ಆಕೈತಿ. ಯಾರೆಲ್ಲ ಮೊದಲು ಇಮೇಲ್ ಐಡಿ ಮಾಡ್ಕೇಶಿಂದ ನಿಮ್ಗೆ ಸರಿ ಅನ್ಸ್ವಲ್ದಾಗೈತಿ ಅಂತ ಯಾರೆಲ್ಲ ಅನ್ಕೊತಿರ್ಲಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಮತ್ತು ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಯಾರೆಲ್ಲ ಇಮೇಲ್ ಐಡಿ ಚೇಂಜ್ ಮಾಡ್ಕೊತೇಳಿ ಅನ್ಕೊಂಡಿರ್ತಾರಲ್ಲ, ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬರೋದಾದ್ರೆ ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ನೀವು ಪ್ಲೇಸ್ಟೋರ್ ಓಪನ್ ಮಾಡಿರಿ, ಜಿಮೇಲಾರ ಓಪನ್ ಮಾಡಿರಿ, ಇದಾತೇನಲ್ಲ. ಫಸ್ಟಿಗೆ ನೀವು ಏನು ಮಾಡ್ಕಪ್ಪ ಅಂದ್ರೆ, ಇಲ್ಲಿ ಮ್ಯಾಲೆ ನಿಮ್ದೊಂದು ಐಕಾನ್ ಕಾಣ್ತೈತಿ, ನೋಡ್ಬೋದು ನೀವು. ಇಲ್ಲಿ ನಿಮ್ಮದೊಂದು ಗೂಗಲ್ ಅಕೌಂಟ್ದು ಐಕಾನ್ ಕಾಣ್ತೈತಿ. ಆ ಐಕಾನ ನೀವು ಕ್ಲಿಕ್ ಮಾಡಬೇಕು. ನೀವು ಯಾವ ಒಂದು ಇಮೇಲ್ ಐಡಿನ ನೀವು ಎಡಿಟ್ ಮಾಡ್ಕೋಬೇಕಂತ ಅನ್ಕೊಂಡಿರ್ತಿರ್ಲೆ, ಆ ಒಂದು ಇಮೇಲ್ ಐಡಿನ ಇಲ್ಲಿ ನೀವು ಚೂಸ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ನನ್ನ ಕಡೆ ಎರಡು ಮೂರು ಅದಾವು, ಅದಕ್ಕೆ ನಾನು ಅದು ಆ ಒಂದು ಮಾತು ಹೇಳೀನಿ. ನಿಮ್ಮ ಕಡೆ ಏನಾರ ಎರಡು ಮೂರು ಇಮೇಲ್ ಐಡಿ ಇದ್ದಪ್ಪ ಅಂದ್ರೆ, ಅದನ್ನು ನಿಮ್ಗೆ ಬೇಕಾದ ಇಮೇಲ್ ಐಡಿನ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡು ನೀವು ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರ್ತೈತೆ, ನೋಡ್ಬೋದು ನೀವು ಇಲ್ಲಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಏನೇನು ಬರ್ತಾವಪ್ಪ ಅಂದ್ರೆ, ಇಲ್ಲಿ general, network performance, purchase verification, family, about ಈ ಥರ ಆಪ್ಷನ್ಗಳನ್ನ ಕೊಟ್ಟಿರ್ತಾನೆ. ಅದ್ರೊಳಗೆ ಬಂದುಬಿಟ್ಟು ನೀವು ಜನರಲ್ ಅನ್ನೋ ಒಂದು ಆಪ್ಷನ್ ಐತಿಲ್ಲ ಒಂದನೇದು, ಅದನ್ನು ನೀವು ಕ್ಲಿಕ್ ಮಾಡಬೇಕು. ಅಕೌಂಟ್ ಆ್ಯಂಡ್ ಡಿವೈಸ್ ಪರ್ಫಾರ್ಮೆನ್ಸ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಅಲ್ಲಿ ಕೆಳಗೆ ನಿಮ್ದೊಂದು ಇಮೇಲ್ ಐಡಿ ಕೊಟ್ಟಿರ್ತಾನೆ, ಇಮೇಲ್ ಐಡಿನ ಕೊಟ್ಟಿರ್ತಾನೆ. ಅದ್ರ ಕೆಳಗೆ ಚೇಂಜ್ ಕಾಂಟ್ಯಾಕ್ಟ್ ಇಮೇಲ್ ಕೊಟ್ಟಿರ್ತಾನೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮ್ಮ ಒಂದು ಇಮೇಲ್ ಐಡಿನ ನಿಮಗೆ ಇಲ್ಲಿ ಇಷ್ಟ ಬಂದಂಗೆ ನೀವು ಬರ್ಕೋಬೋದು. BS tractor video ಅಂತ ಐತಿ, ಅದನ್ನು ನಾನು ಏನು ಬೇಕಾದಲ್ಲಿ ನಂಬರ್ ಹಾಕೋರಿ, ಇಲ್ಲಾಂದ್ರೆ ವಿಡಿಯೋ ತೆಗೆದ ನೀವು ಒಂದು ಹೆಸರು ಹಾಕೋರಿ. ಈ ಥರ ನೀವು ಎಡಿಟ್ ಮಾಡ್ಕೋಬೋದು. ಪೂರ್ತಿ ತೆಗಿಬೋದು ಅಂದ್ರೆ ಪೂರ್ತಿನೂ ತೆಗಿಬೋದು. ಒಟ್ಟು ಶಾರ್ಟ್ಕಟ್ಟಾಗಿ ನಿಮಗೆ ಈಸಿ ಆಗುವಂಗೆ ನೀವು ಇಟ್ಕೋಬೋದು. ಸೊ ಫ್ರೆಂಡ್ಸ್, ಇದನ್ನು ಸೇವ್ ಕೊಟ್ಬಿಟ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ಇಮೇಲ್ ಐಡಿ ವೆರಿಫಿಕೇಷನ್ ಆಕತಿ ಮತ್ತು ಅದು ನೀವು ಆರಾಮಾಗಿ ವೆರಿಫಿಕೇಷನ್ ಮಾಡ್ಕೋಬೋದು. ಮತ್ತು ಅಲ್ಲಿ ನೀವು ಒಂದು ಜಿಮೇಲ್ಗೆ ಒಂದು ಮೆಸೇಜ್ ಬರ್ತೈತಿ.
ಆ ಒಂದು ಅಪ್ಡೇಟ್ ಮಾಡಿದ್ದು ಆ ಒಂದು ಮೆಸೇಜ್ ಬತ್ತಪ್ಪ ಅಂದ್ರೆ ಅದು ಸಕ್ಸಸ್ ಆಗೈತೆ ಅಂದಂಗೆ. ಸೊ ಫ್ರೆಂಡ್ಸ್, ಈ ಥರ ನೀವು ಇಮೇಲ್ ಐಡಿನ ನೀವು ಚೇಂಜ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಆದಷ್ಟು ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ. ಇದು ಅಷ್ಟೇ ಅಲ್ದನ ನಿಮ್ಗೆ ಏನೋ ಒಂದು ಡೌಟ್ ಇದ್ರೂ ನನಗೆ ನೀವು ಕಮೆಂಟ್ ಮಾಡ್ಬೋದು. ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಬಂದ್ರಪ್ಪ ಅಂದ್ರೆ, ನೀವು ಓಪನ್ ಮಾಡಿದ್ರಪ್ಪ ಅಂದ್ರೆ ಎಲ್ಲನೂ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ವೀಡಿಯೋಗಳ ಲಿಂಕ್ ಇಟ್ಟನು, ಹೋಗಿಬಿಟ್ಟು ಒಂದು ಸಲ ಚೆಕ್ಔಟ್ ಮಾಡ್ಕೊರಿ, ಇಷ್ಟ ಆಕಾವ ನಿಮಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಒಂದು ಬೆಸ್ಟ್ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ವೇಟಿಂಗ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ನೋಟಿಫಿಕೇಷನ್ ಬರ್ತಿರ್ತಾವೆ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.